ಬೇರೆ ಬೇರೆ ಗ್ರಹಗಳಲ್ಲಿ ಮನುಷ್ಯ ಎಷ್ಟು ಎತ್ತರ ಜಿಗಿಯಬಹುದು? ಮಂಗನಿಂದ ಮಾನವ ಆದ್ದರಿಂದ ಜಿಗಿಯುವ ಹವ್ಯಾಸ ಮನುಷ್ಯನಿಗೆ ಬಂದಿದೆ. ಭೂಮಿ ಮೇಲಿರುವ ಮನುಷ್ಯ ಬೇರೆ ಬೇರೆ ಗ್ರಹಗಳಿಗೆ ಹೋಗಿ ಎತ್ತರಕ್ಕೆ ಜಿಗಿದರೆ ಎಷ್ಟು ಎತ್ತರ ಜಿಗಿಯಬಹುದು? ಇಲ್ಲಿದೆ ನೋಡಿ. ಭೂಮಿಯಿಂದ ಮೇಲಕ್ಕೆ ಮಾನವ ಜಿಗಿದರೆ 1.5 ಫೀಟ್ ಅಂದರೆ 0.5 ಮೀಟರ್ ಜಿಗಿಯಬಲ್ಲನು. ಬುಧ ಗ್ರಹದಿಂದ ಜಿಗಿದರೆ 4 ಫೀಟ್ ಅಂದರೆ 1.2 ಮೀಟರ್ ಜಿಗಿಯಬಹುದು. ಶುಕ್ರ ಗ್ರಹದಿಂದ ನೆಗೆದರೆ 1.7 ಫೀಟ್ ಅಂದರೆ 0.6 ಮೀಟರ್ ಜಿಗಿಯುತ್ತಾನೆ. ಚಂದ್ರನಿಂದ ಜಿಗಿದರೆ 9 ಫೀಟ್ ಅಂದರೆ 2.7 ಮೀಟರ್ ಜಿಗಿಯುತ್ತಾನೆ. ಮಂಗಳ ಗ್ರಹದಿಂದ ಜಿಗಿದರೆ 4 ಫೀಟ್ ಅಂದರೆ 1.2 ಮೀಟರ್ ಜಿಗಿಯುತ್ತಾನೆ. ಗುರು ಗ್ರಹದಿಂದ 0.6 ಫೀಟ್ ಅಂದರೆ 0.2 ಮೀಟರ್ ಜಿಗಿಯುತ್ತಾನೆ. ಶನಿ ಗ್ರಹದಿಂದ ಮಾನವ ಜಿಗಿದರೆ 1.4 ಫೀಟ್ ಅಂದರೆ 0.4 ಮೀಟರ್ ಜಿಗಿಯುತ್ತಾನೆ. ಯುರೇನಸ್ನಿಂದ ಮಾನವ ಎತ್ತರಕ್ಕೆ ಜಿಗಿದರೆ 1.7 ಫೀಟ್ ಅಂದರೆ 0.6 ಮೀಟರ್ ಜಿಗಿಯುತ್ತಾನೆ. ನೆಪ್ಚೂನ್ ಗ್ರಹದಿಂದ ಮಾನವ ಜಿಗಿದರೆ